ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಇಂದು ತಮ್ಮ ಮುಂದೆ ಒಂದು ಕವನವನ್ನು ತೆಗೆದುಕೊಂಡು ಬಂದಿದ್ದೇನೆ. ಕಳೆದ ಅನೇಕ ತಿಂಗಳುಗಳಿಂದ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಆದ ಘಟನೆಗಳು, ವಿಶೇಷವಾಗಿ ಮಹಿಳೆಯರ ಮೇಲೆ, ಯುವತಿಯರ ಮೇಲೆ ಆದಂಥ ಘಟನೆಗಳನ್ನು ಗಮನಿಸಿದಾಗ, ಅದರಲ್ಲೂ ಹಿಂದೂ ಯುವತಿಯರ ಮೇಲೆ ಆದಂತಹ ದೌರ್ಜನ್ಯ, ಕೊಲೆದಂಥ ಪ್ರಕರಣಗಳು ಓದಿದಾಗ, ಮಾಧ್ಯಮದಲ್ಲಿ ಗಮನಿಸಿದಾಗ ಹುಟ್ಟಿದಂಥ ಪದಗಳೇ ಒಂದು ಕವನವಾಗಿ ರಚಿಸಿದ್ದೇನೆ. ಅದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಕವನದ ಶೀರ್ಷಿಕೆ ಒಂದಾಗಿ ಬನ್ನಿ ಹಿಂದೂಗಳೇ, ಒಂದಾಗಿ ಬನ್ನಿ ಹಿಂದೂಗಳೇ, ಒಂದಾಗಿ ಹಿಂದೂಗಳೇ, ಒಂದಾಗಿ, ಒಂದಾಗಿ ಹಿಂದೂಗಳೇ, ಒಂದಾಗಿ, ಒಕ್ಕಟ್ಟಿನಲ್ಲಿ ಬಲವಿದೆ, ಹೋಳಾದರೆ ಹಾಳಾದೆವು ಎಚ್ಚರ, ಹೋಳಾದರೆ ಹಾಳಾದೆವು ಎಚ್ಚರ. ವೈಷ್ಣವ ಸ್ಮಾರ್ಥ ಎಂದು ಎನಿಸಬೇಡಿ, ಎಡಬಲ ಭೇದ ಬಿಡಿ, ಆ ಮಠ ಈ ಮಠ ಎಂದು ವಿಭಜಿಸಬೇಡಿ, ಆ ಮಠ ಈ ಮಠ ಎಂದು ವಿಭಜಿಸಬೇಡಿ. ಇದು ಹಿಂದೂಗಳ ಸ್ಥಾನ ಹಿಂದೂಸ್ಥಾನ, ಇದು ಹಿಂದೂಗಳ ಸ್ಥಾನ ಹಿಂದೂಸ್ಥಾನ. ಹಿಂದೂಗಳೆಲ್ಲ ಬಂಧುಗಳೆಂದು ಬನ್ನಿ, ಹಿಂದೂಗಳೆಲ್ಲ ಬಂಧುಗಳೆಂದು ಬನ್ನಿ. ಅಂದು ರಜಪೂತರು ಒಟ್ಟಾಗಿದ್ದರೆ, ಅಂದು ರಜಪೂತರು ಒಟ್ಟಾಗಿದ್ದರೆ ರಾಣಿ ಪದ್ಮಿನಿಯ ಸಾವು ತಪ್ಪಿಸಬಹುದಾಗಿತ್ತು. ಅಂದು ರಜಪೂತರು ಒಟ್ಟಾಗಿದ್ದರೆ ರಾಣಿ ಪದ್ಮಿನಿಯ ಸಾವು ತಪ್ಪಿಸಬಹುದಾಗಿತ್ತು. ಒಟ್ಟಾಗಿದ್ದರೆ ಸಿಂಧದ ಪ್ರಜೆಗಳು ಕಾಸಿಮನ ದಾಳಿ ತಪ್ಪಿಸಬಹುದಾಗಿತ್ತು. ಒಟ್ಟಾಗಿದ್ದರೆ ಸಿಂಧದ ಪ್ರಜೆಗಳು ಕಾಸಿಮನ ದಾಳಿ ತಪ್ಪಿಸಬಹುದಿತ್ತು. ಒಗ್ಗಟ್ಟಾಗಿದ್ದರೆ ದಕ್ಷಿಣದ ಭಾರತೀಯರು, ಒಗ್ಗಟ್ಟಾಗಿದ್ದರೆ ದಕ್ಷಿಣ ಭಾರತೀಯರು ಮಲ್ಲಿಕಾಪುರನ ದಾಳಿ ತಪ್ಪಿಸಬಹುದಾಗಿತ್ತು. ಒಗ್ಗಟ್ಟಾಗಿದ್ದರೆ ದಕ್ಷಿಣದ ಭಾರತೀಯರು ಮಲ್ಲಿಕಾಪುರನ ದಾಳಿ ತಪ್ಪಿಸಬಹುದಾಗಿತ್ತು. ತರೈನ್ ಯುದ್ಧದಲ್ಲಿ ಸೋತು ಸೆರೆ ಸಿಕ್ಕ ತರೈನ್ ಯುದ್ಧದಲ್ಲಿ ಸೋತು ಸೆರೆ ಸಿಕ್ಕ ಮಹಮ್ಮದ್ ಗೋರಿಯನ್ನು ಅಂದೇ ಪೃಥ್ವಿರಾಜ್ ಚೌಹಾಣ್ ಸಂಹರಿಸಿದ್ದರೆ, ಮಹಮ್ಮದ್ ಗೋರಿಯನ್ನು ಅಂದೇ ಪೃಥ್ವಿರಾಜ್ ಚೌಹಾಣ್ ಸಂಹರಿಸಿದ್ದರೆ ದೆಹಲಿ ಗದ್ದುಗೆಯಲ್ಲಿ ಕೇಸರಿ ಧ್ವಜ ಹಾರುತ್ತಿತ್ತು. ದೆಹಲಿ ಗದ್ದುಗೆಯಲ್ಲಿ ಕೇಸರಿ ಧ್ವಜ ಹಾರುತ್ತಿತ್ತು.
ರಜಪೂತರೆಲ್ಲ ಒಂದಾಗಿ ರಾಣಾ ಪ್ರತಾಪಸಿಂಹನಿಗೆ ಸಹಕರಿಸಿದ್ದರೆ, ರಜಪೂತರೆಲ್ಲ ಒಂದಾಗಿ ರಾಣಾ ಪ್ರತಾಪಸಿಂಹನಿಗೆ ಸಹಕರಿಸಿದ್ದರೆ ಮೊಘಲರು ಸೋತು ಓಡಿ ಹೋಗುತ್ತಿದ್ದರು. ಮೊಘಲರು ಸೋತು ಓಡಿ ಹೋಗುತ್ತಿದ್ದರು. ರಜಪೂತರೆಲ್ಲ ಶಿವಾಜಿ ಮಹಾರಾಜರಿಗೆ ಸಹಕರಿಸಿದ್ದರೆ, ರಜಪೂತರೆಲ್ಲ ಶಿವಾಜಿ ಮಹಾರಾಜರಿಗೆ ಸಹಕರಿಸಿದ್ದರೆ ಔರಂಗಜೇಬನಿಗೆ ಬುದ್ಧಿ ಕಲಿಸಬಹುದಾಗಿತ್ತು. ಔರಂಗಜೇಬನಿಗೆ ಬುದ್ಧಿ ಕಲಿಸಬಹುದಾಗಿತ್ತು. ರಜಪೂತರೆಲ್ಲ ಒಂದಾಗಿ ರಾಣಾ ಪ್ರತಾಪಸಿಂಹನಿಗೆ ಸಹಕರಿಸಿದ್ದರೆ, ರಜಪೂತರೆಲ್ಲ ಒಂದಾಗಿ ರಾಣಾ ಪ್ರತಾಪಸಿಂಹನಿಗೆ ಸಹಕರಿಸಿದ್ದರೆ ಮೊಘಲರು ಸೋತು ಓಡಿ ಹೋಗುತ್ತಿದ್ದರು. ಮೊಘಲರು ಸೋತು ಓಡಿ ಹೋಗುತ್ತಿದ್ದರು. ರಜಪೂತರೆಲ್ಲ ಶಿವಾಜಿ ಮಹಾರಾಜರಿಗೆ ಸಹಕರಿಸಿದ್ದರೆ, ರಜಪೂತರೆಲ್ಲ ಶಿವಾಜಿ ಮಹಾರಾಜರಿಗೆ ಸಹಕರಿಸಿದ್ದರೆ ಔರಂಗಜೇಬನಿಗೆ ಬುದ್ಧಿ ಕಲಿಸಬಹುದಾಗಿತ್ತು. ಔರಂಗಜೇಬನಿಗೆ ಬುದ್ಧಿ ಕಲಿಸಬಹುದಾಗಿತ್ತು. ಶಾಂತಿ ಪ್ರಿಯರೆಂದು ಹೇಳಿಕೊಂಡು ಈ ದೇಶದಲ್ಲಿ ಅದೆಷ್ಟು ಶಾಂತಿ ಹುಟ್ಟಿಸಿದ್ದಾರೆ. ಶಾಂತಿ ಪ್ರಿಯರೆಂದು ಹೇಳಿಕೊಂಡು ಈ ದೇಶದಲ್ಲಿ ಅದೆಷ್ಟು ಶ ಅಶಾಂತಿಯನ್ನು ಹುಟ್ಟಿಸಿದ್ದಾರೆ. ವಿಷ್ಣು ಸ್ತಂಭವನ್ನು ಕುತುಬುದ್ದೀನ್ ಕುತುಬ್ ಮಿನಾರ್ ಮಾಡಿದ. ರಾಮ ಮಂದಿರ ಕೆಡವಿ ಮೀರ್ ಬಾಕಿ ಬಾಬ್ರಿ ಮಸೀದಿ ಮಾಡಿದ. ಕಾಶಿ ವಿಶ್ವನಾಥ ದೇವಾಲಯ ಕೆಡವಿ ಔರಂಗಜೇಬ್ ಅದನ್ನು ಜ್ಞಾನವ್ಯಾಪಿ ಮಸೀದಿ ಮಾಡಿದ. ಲಕ್ಷಾಂತರ ದೇವಾಲಯಗಳು ಪ್ರಾರ್ಥನಾ ಸ್ಥಳಗಳಾದವು. ಆಗಲೂ ಹಿಂದೂಗಳು ಎಚ್ಚರಗೊಳ್ಳಲಿಲ್ಲ. ಆಗಲೂ ಹಿಂದೂಗಳು ಎಚ್ಚರಗೊಳ್ಳಲಿಲ್ಲ. ನೀತಾಳನ್ನು ಲೈಕ್ ಖಾನ್ ಕೊಂದ. ಶಿಲ್ಪಾ ದೇವಾಡಿಗಳನ್ನು ಸೈಯದ್ ಮುಜಮಿಲ್ ಕೊಂದ. ನೀತಾಳನ್ನು ಲೈಕ್ ಖಾನ್ ಕೊಂದ. ಶಿಲ್ಪಾ ದೇವಾಡಿಗಳನ್ನು ಸೈಯದ್ ಮುಜಮಿಲ್ ಕೊಂದ. ನಿಖಿತಾ ತೋಮರಳನ್ನು ತೌಸೀಫ್ ಮಹಮ್ಮದ್ ಕೊಂದ. ನಿಖಿತಾ ತೋಮರಳನ್ನು ತೌಸೀಫ್ ಮಹಮ್ಮದ್ ಕೊಂದ. ಮಾನಸಿ ದೀಕ್ಷಿತಳನ್ನು ಸೈಯದ್ ಮುಜಮಿಲ್ ಕೊಂದ. ಮಾನಸಿ ದೀಕ್ಷಿತಳನ್ನು ಸೈಯದ್ ಮುಜಮಿಲ್ ಕೊಂದ. ಅನುಷಾ ಹೆಗಡೆಯನ್ನು ಜಾವೀದ್ ಖಾನ್ ಕೊಂದ. ಋಷಿ ಪರಿಹಾರನ್ನು ಅಶ್ರಫ್ ಕೊಂದ. ಅನುಷಾ ಹೆಗಡೆಯನ್ನು ಜಾವೀದ್ ಖಾನ್ ಕೊಂದ.
ಖುಷಿ ಪರಿಹಾರ್ ಇವಳನ್ನು ಅಶ್ರಫ್ ಕೊಂದ. ಅಂಕಿತಾ ಸಿಂಹಳನ್ನು ಶಾರೂಖ್ ಕೊಂದ. ಅಪೂರ್ವ ಪುರಾಣಿಕಳನ್ನು ಮಹಮ್ಮದ್ ಇಜಾಜ್ ಕೊಂದ. ಅಂಕಿತಾ ಸಿಂಹಳನ್ನು ಶಾರೂಖ್ ಕೊಂದ. ಅಪೂರ್ವ ಪುರಾಣಿಕಳನ್ನು ಮಹಮ್ಮದ್ ಇಜಾಜ್ ಕೊಂದ. ಶಿವಾನಿಯನ್ನು ಆರಿಫ್ ಖಾನ್ ಕೊಂದರೆ ನೇಹಾ ಹಿರೇಮಠಳನ್ನು ಫಯಾಜ್ ಕೊಂದ. ಶಿವಾನಿಯನ್ನು ಆರಿಫ್ ಖಾನ್ ಕೊಂದ, ನೇಹಾ ಹಿರೇಮಠಳನ್ನು ಫಯಾಜ್ ಕೊಂದ. ಮತ್ತೆ ಇಂತಹ ಕರಾಳ ದಿನಗಳು ಮರುಕಳಿಸಬಾರದೆಂದರೆ, ಮತ್ತೆ ಇಂಥ ಕರಾಳ ದಿನಗಳು ಮರುಕಳಿಸಬಾರದೆಂದರೆ, ಓ ಬನ್ನಿ ಹಿಂದೂ ಬಾಂಧವರೇ, ತಂದೆ ತಾಯಂದಿರೇ, ಸಹೋದರ ಸಹೋದರಿಯರೇ, ಓ ಬನ್ನಿ ಹಿಂದೂ ಬಾಂಧವರೇ, ತಂದೆ ತಾಯಂದಿರೇ, ಸಹೋದರ ಸಹೋದರಿಯರೇ, ಭೇದ ಭಾವ ಬಿಟ್ಟು ಬನ್ನಿ, ಭವ್ಯ ಭಾರತವನ್ನು ಉಳಿಸೋಣ ಬನ್ನಿ. ಭೇದ ಭಾವ ಬಿಟ್ಟ ಬನ್ನಿ, ಭವ್ಯ ಭಾರತವನ್ನು ಉಳಿಸೋಣ ಬನ್ನಿ. ವಂದೇ ಮಾತರಂ. ಜೈ ಹಿಂದೂಸ್ತಾನ್.